ತಗೊಂಡಂತ ಅಧಿಕಾರಿಗಳ ಮೇಲೆ, ಲಂಚ ತಗೊಂಡಂತ ಅಧಿಕಾರಿಗಳ ಮೇಲೆ ಸರ್, ಈ ಮಗು ಹತ್ರ ದುಡ್ಡು ಇದೇ ಡಾಕ್ಟರ್ ಇಸ್ಕೊಂಡಿದ್ದಾರೆ, ಇವ್ರ ಹತ್ರ ಇದೇ ಯಾರೋ ಈ ಹಾಸ್ಪಿಟಲ್ ಕೆಲಸ ಮಾಡೋ ರವಿ ಇಸ್ಕೊಂಡಿದ್ದಾರೆ.
ಇರಿ ಇರಿ ಯಾರು ಏನು ನಿಮ್ಮ ಆಪ ಆರೋಪ ಏನು ಹೇಳಿ? ಈ
ಇದಕ್ಕೆ ಕ್ರಮ ನೀವೇನ್ ಕೈಗೊಳ್ತೀರಾ? ತಾಲೂಕು ಆಡಳಿತ ಇಲ್ಲಿದೆ, ವಿಜಿಲೆನ್ಸ್ ಆಫೀಸರ್ ನೀವು ಬಂದಿರಾ, ನೀವೇ ಇಲ್ಲೇನೆ ಈ ಜನರ ಸಮಕ್ಷಮದಲ್ಲಿ ನೀವು ಹೇಳ್ಬಿಡಿ, ಏನ್ ಕ್ರಮ ಕೈಗೊಳ್ತೀರಾ, ಏನ್ ಮಾಡ್ತೀರಾ ಹೇಳಿ?
ಈ ರೀತಿಯಾಗಿ
ಹೇಳಿ ಸರ್, ಈಗ ಅವರು ವಾಪಸ್ ಕೊಟ್ಟಿದ್ದಾರೆ
ನೋಡ್ಕೊಳ್ಳೋದು ಏನಿದೆ ಸರ್, ಇಸ್ಕೊಂಡ್ಮೇಲೆ
ಒಂಚೂರು ಸ್ಥಳಕ್ಕೆ ಬನ್ನಿ. ಇಲ್ಲ, ನೀವು ಹೇಳಿ ಒಂದು.
ಅಲ್ಲ, ಇದು ಇನ್ನು ಮುಂದೆ ಈಗ ಕನ್ನಡಕಗಳು ಈಗ ಟೆಂಡರ್ ಆಗ್ತಾ ಇದೆ ಸರ್, ಬರುತ್ತೆ.
ನಾನು ನಿಮ್ಮ ಸಮಸ್ಯೆಗೆ ನಾನು ಫೇಸ್ ಮಾಡ್ತಾ ಇದ್ದೀನಿ.
ಡಿಸ್ಟ್ರಿಕ್ಟ್ ಬಂದಿಲ್ಲ, ಪೆಂಡಿಂಗ್ ಇದೆ. ಬಂದಮೇಲೆ ಅದು ಮುಂಚಿತವಾಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಸರ್. ಮುಂದೆ ಬರ್ತಾ ಇರಲಿಲ್ಲ, ಆಗುತ್ತೆ.
ಓಕೆ ಆಗುತ್ತೆ. ಇವಾಗ ನೀವು ಮಾಡಿರೋ ತಪ್ಪಿಗೆ ಏನು, ಮಾಡಿರೋ ತಪ್ಪು ಏನಿದೆ ಸರ್? ಇವಾಗ ಏನ್ ಕ್ರಮ ಆಗ್ಬೇಕು ನಿಮ್ಮ ಮೇಲೆ ಹೇಳಿ
ಅಲ್ಲ, ನಾನು ಮಾಡಿಲ್ಲ, ಅದು ತರಿಸ್ಕೊಟ್ಟಿದ್ದಾರೆ.
ಸರ್.
ಸರ್, ಮಗು ಸುಳ್ಳು
ಈಗ
ಸರ್. ಮಗು ಸುಳ್ಳು ಹೇಳುತ್ತಾ?
ಹೇಳುತ್ತಾ? ಮಗು ಸುಳ್ಳು ಹೇಳುತ್ತಾ ಸರ್?
ಬೆಂಗಳೂರಿಂದ ತರಿಸ್ಕೊಟ್ಟಿದ್ದಾರೆ, ಬೆಂಗಳೂರಿಂದ ತರಿಸ್ಕೊಟ್ಟಿದ್ದಾರೆ.
ಮಗು ಸುಳ್ಳು ಹೇಳುತ್ತಾ?
ಅವ್ರು ನೀವೇ ಅಂತ ಹೇಳ್ತಾ ಇದಾರಲ್ಲ.
ಆಯ್ತು, ಈ ಈ ರೀತಿ ಆಗದಂಗೆ ನೋಡ್ಕೊತೀವಿ.
ಅಲ್ಲ, ಮಗು ನೀವು ನೀವೇ ಅಂತ ಹೇಳ್ತಾ ಇದ್ದೀರಲ್ಲ.
ನಿಮ್ ಮೇಲೆ ಕ್ರಮ ಏನ್ ಸರ್ ಹಂಗಾರೆ? ಇವಾಗ ನೀವು ತಪ್ಪು ಮಾಡ್ಬಿಟ್ರಿ, ಇನ್ಮೇಲೆ ಆಗಲ್ಲ ಅಂತ ಹೇಳ್ತಿದ್ರ, ನಿಮ್ ಮೇಲೆ ಕ್ರಮ ಏನ್ ಸರ್?
ನಾವೇ ನಾವೇ
ಅಲ್ಲ, ಸಾಹೇಬ್ರಿಗೆ ಸಾಹೇಬ್ರಿಗೆ ಹೇಳ್ತೀವಿ ನಾವು.
ಸರ್ ನಾವ್ ಹೇಳಲ್ಲ, ಸಾಹೇಬ್ರಲ್ಲಿದ್ದಾರೆ, ತಾಲೂಕಾಡಳಿತ ಇಲ್ಲಿದೆ.
ನಾವ್ ಹೇಳಕ್ಕಾಗಲ್ಲ. ನಾವ್ ಹೇಳಕ್ ಯಾರು?
ನಾವೇ
ಅಲ್ಲಲ್ಲ, ನಾವ್ ಹೇಳಲ್ಲ ಸರ್, ನಾವ್ ಹೇಳಕ್ ಯಾರು
ಕಿವಿಗೆ ಊದೋದನ್ನ ಬಿಡಿ, ಕಿವಿಗೆ ದಯವಿಟ್ಟು ಊದ್ಬೇಡಿ. ಇಲ್ಲೆಲ್ಲಾರು ನೋಡ್ತಾ ಇದ್ರೆ ಎಲ್ಲಾರ ಮುಂದೆ ಕಿವಿಗೆ ಊದೋದ್ ಬಿಡಿ, ನೇರ ನಡಿಬೇಕಷ್ಟೇ ಸರ್.
ತಾವೇ ತಾವೇ ಹೇಳಿ ಸರ್ ಅಂತ. ಅಲ್ಲ, ತಾವೇ ಹೇಳಿ.
ಏನ್ ಸರ್ ಕ್ರಮ ಈಗ? ನಮಗೊಂದ್ ನ್ಯಾಯ ಬೇಕು ಸರ್. ಇದು ಈ ರೀತಿ ಆಗಲ್ಲ ಅಂತ ಹೇಳ್ತಿದ್ರೆ.
ಸರ್? ಈಗ ತಮ್ಮೆದುರುಗಡೆ ಈಗ ಒಂದು ಹೆಣ್ಮಗು, ಒಂದು ವಿದ್ಯಾರ್ಥಿನಿ ದುಡ್ಡಿಸ್ಕೊಂಡು ಕನ್ನಡಕ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರವಾಗಿ
ಈಗ ಹೇಳಮ್ಮ, ನಿಂದು ಏನಾಗಿತ್ತು ಇನ್ನೊಂದ್ಸರಿ ಹೇಳ್ಬಿಡು.
ಸರ್, ನಾನು ಏಯ್ತಿಂದ ನನಗೆ ಐಸೈಟ್ ಬಂದಿದೆ. ಏಯ್ತಿಂದನೂ ಪ್ರತಿ ಇಯರ್, ಎವ್ರಿ ಇಯರು ಈ ಡಾಕ್ಟರ್ ಹತ್ರ ಬಂದು ಚೆಕಪ್ ಮಾಡಿಸ್ಕೊಳ್ತೀನಿ. ಅವರು ಇದಕ್ಕೆ thousand three hundred, thousand five hundred, thousand two hundred ಆ ಥರ ಅಮೌಂಟು ತಗೊತಿದ್ದಾರೆ ಸರ್. ತಗೊಂಡವ್ರು ನಮಗೆ ಸ್ಪೆಕ್ಸ್ ಕೊಡ್ತಿದ್ದಾರೆ ಸರ್.
ಸರ್, ಇವಾಗ ಕೊಟ್ಟರೆ ಈಗ ಒಂದು ವರ್ಷ ದುಡ್ಡು ಎಲ್ಲಿ
ಈಗ ವರ್ಷದ್ದು ಎಷ್ಟು ಕೊಟ್ಟವ್ರಮ್ಮ? ಎಣ್ಸಮ್ಮ. ಸಾವಿರದ ಮುನ್ನೂರು ರೂಪಾಯಿ.
ಸಾವಿರದ ನೂರು.
ಅವ್ರದ್ದೊಂದು ಬಾರಪ್ಪ, ನಿಂದೇನು ಬಗೆಹರಿತು ಹೇಳ್ಬಿಡು,
ನಾನು ಸಾವಿರದ ಎಂಟುನೂರು ಆಮೇಲೆ ನನ್ನ ಮಗಳು ನನ್ನ ಮಗಳು ಕೊಟ್ಟು ಕೊಟ್ಟೆವ್ರೆ.
ಏನಾಗಿತ್ತು ಹೇಳ್ಬಿಡಿ.
ಇವಾಗ ನನ್ನ ಮಗಳು ಫಸ್ಟ್ ಮೊದಲನೇ ಆದ್ಯತೆ ನಮ್ಮ ತಾಯಿಗೆ ಆಪ್ರೇಷನ್ ಮಾಡಿಸಿದ್ವಿ. ಅವಾಗ ಒಂದೂವರೆ ಸಾವಿರ ಕೊಟ್ಟಿದ್ದೆ ಸರ್. ಸುಳ್ಳು ನಮ್ಗಿಲ್ಲ, ಇವ್ರಿಗೇನೆ ಸುಳ್ಳು ನಾವು ಹೇಳಲ್ಲ.
ಇವ್ರಿಗೇನೆ.
ನೆಕ್ಸ್ಟ್ ಇನ್ನು ಒಂದು ಇನ್ನು ತಾಳಿ ಸರ್, ನಿಮ್ಗೆ ಕೊಟ್ಟಿದ್ದೀವಿ ಫಸ್ಟ್ ಫಸ್ಟೇ ಅಂತ.
ರವಿ ರವಿಗ ನನಗೆ
ಇನ್ನು ಒಂದೂವರೆ ಸಾವಿರ ಆಗೋದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ, ಕಣ್ಕಪ್ಪ ತಗೊಂಬ್ಲಿಲ್ಲ. ಆಮೇಲೆ ನನ್ನ ನಮ್ಮ ಅಣ್ಣನ ಮಗಳು ಅವ್ರ ಅಜ್ಜಿ ಕರ್ಕೊಬಂದು ಆಪ್ರೇಷನ್ ಮಾಡಿಸಿತ್ತು ಇಲ್ಲೇನೆ. ಅವ್ರಿಗೆ ಮೂರು ಸಾವಿರದ ಎಂಟುನೂರು ಮಾತಾಡ್ಕೊಂಡಿದ್ರಂತೆ, ರವಿ ಕೈಗೆ ಕೊಟ್ಟಿತ್ತು ನನ್ನ ಮಗಳು, ಡಾಕ್ಟ್ರ್ ಕೈಗೆ ಕೊಟ್ಟೈತೆ. ಅದಾದಮೇಲೆ ಅಷ್ಟು ಅದರಲ್ಲಿ ಮೂರು ಸಾವಿರದ ಎಂಟುನೂರು ವಾಪಸ್ ಕೊಟ್ಟಿದ್ದಾರೆ ಸರ್. ಇನ್ನೊಂದೂವರೆ ಸಾವಿರ ರೂಪಾಯಿ ಕೊಟ್ಟಿಲ್ಲ, ಕೊಡ್ತೀನಂತ ಡಾಕ್ಟ್ರ್ ಹೇಳಿ ಅವ್ರಿಗೆ. ಅಷ್ಟು ಸರ್, ಸುಳ್ಳು ನಾವು ಬರೋದಿಲ್ಲ ಸರ್ ಈ ನಾಲ್ಗೆ ಒಳಗೆ.
ನಾನು ಅದೇ ವಿಜಯ, ನೀವು ದೂರು ಕೊಟ್ಟರೆ ನಾನು ತೊಗೊಂಡು ಖಂಡಿತ ಕ್ರಮ ವಹಿಸ್ತೀನಿ.
ಹಾಂ
ನಾವು ಲಿಖಿತವಾಗಿನೇ ಕೊಡ್ತೀವಿ ಸರ್.
ನಾವು ಬಾಯಿ ಮಾತನಾಗ ಹೇಳಿರೋದಕ್ಕೆ ನೀವು ಅಲ್ಲ ಸರ್.
ಇನ್ನು ಮುಂದೆ ದಯಮಾಡಿ ಯಾರು ಸಾರ್ವಜನಿಕರು ಒಂದು ರೂಪಾಯಿ ಕೂಡ ಲಂಚ ಕೊಡಬೇಡಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಸೇವೆಗಳು ಉಚಿತವಾಗಿರ್ತದೆ.
ಹೇಳಿ ಅವ್ರು ಕೇಳ್ರಿ.
ಆ, ಏನು ಏನಮ್ಮ ನಿನ್ನ ಹೆಸರು? ಲಹರಿಕಾರ್ ಅವ್ರಿಗೆ ಏನೋ ಸಾವಿರದ ಮುನ್ನೂರು ರೂಪಾಯಿ ನಾನು ಸ್ಪೆಕ್ಸ್ ಕೊಟ್ಟಿದೆ ಅಂದ್ರು, ಅದು ಡಾಕ್ಟರ್ ಹಿಂದಿರುಗಿಸಿದ್ದಾರೆ. ನಿಮ್ಮ ಹೆಸರೇನು?
Ranganath S K Ranganath sir.
Ranganath. ಅವ್ರ ತಾಯಿ ಇದು ಅಥವಾ ಅತ್ತೆದು ಆಪರೇಷನ್ ಮಾಡಿಸ್ಬೇಕಾದಾಗ ಅವರು ಏನೋ ಒಂದೂವರೆ ಸಾವಿರ ಕೊಟ್ಟಿದ್ರಂತೆ, ಮೂರು ಸಾವಿರದ ಎಂಟುನೂರು ಅವ್ರ ಮಗಳು ಕೊಟ್ಟಿದ್ರಂತೆ. ಅವರು ಮೂರು ಸಾವಿರದ ಎಂಟುನೂರು ರೂಪಾಯಿನೂ ಕೂಡ ಆ, ರವಿನವರು ಇವರು ಆಪ್ತ ಸಹಾಯಕರು ತೆಗೆದುಕೊಂಡಿದ್ರು ಅಂತ. ಇವರು ಏನೋ ತಗೊಂಡಿದ್ರಪ್ಪ? ಇಲ್ಲ,
ಅವರು ಒಂದೂವರೆ ಸಾವಿರ ಕೊಟ್ಟಿದ್ವಿ, ಇನ್ನೊಂದೂವರೆ ಸಾವಿರ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಸರ್ ಒಂದೂವರೆ ಸಾವಿರ ತಗೊಂಡಿದ್ರು ಅಂದ್ಬಿಟ್ಟು ಈಗ ಮೂರು ಸಾವಿರದ ಎಂಟುನೂರು ವಾಪಸ್ ಕೊಟ್ಟಿದ್ದಾರೆ ಅವ್ರಿಗೆ. ಆ, ಈಗ ಹಣ ವಾಪಸ್ ಕೊಡಿಸೋಂಥ ಕೆಲಸ ಆಗಿದೆ. ಆ, ಖಂಡಿತ ನೀವು ದೂರಿನ ಮೇಲೆ ಕ್ರಮ ತೆಗೆದುಕೋತೀನಪ್ಪ ನಾನಲ್ಲಿ.
ಸರ್, ಈಗ ಈಗ ನಮ್ಮ ತಾಲೂಕಿಗೆ ನೀವು ಬಂದಿದ್ದೀರಾ.